Hi friends, welcome to my channel. ಇವತ್ತು ನಾನು ರವೆಯಿಂದ ಮಾಡಿರೋ ಸಾಫ್ಟಾಗಿ ಗರ್ಗರಿಯಾಗಿರೋ ಒಂದು ರೊಟ್ಟಿ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ನಾವು ಅಕ್ಕಿಯಿಂದ ಮಾಡ್ತೀವಿ ಅಲ್ವಾ? ರವೆಯಿಂದ ಯಾವ ರೀತಿ ಒಂದು ತೊಟ್ಟು ನೀರು ಹಾಕದೆ ನಾವು ಅಕ್ಕಿ ರೊಟ್ಟಿ ಮಾಡ್ಬೋದು, ಅದು ಬರೀ ಸೌತೆಕಾಯಿ ಮತ್ತು ಈರುಳ್ಳಿ ನೀರಲ್ಲಿ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಒಂದು ಸೌತೆಕಾಯಿನ ಒಂದು 5 ನಿಮಿಷ ಆಗಿದೆ ತುರಿದು, ಚೆನ್ನಾಗಿ ಅದನ್ನು ತುರಿದು ನೀರು ಸಮೇತ ಒಂದು 5 ನಿಮಿಷ ಇಟ್ಬಿಡಬೇಕು. ತುರಿದ್ಬಿಟ್ಟು ಅದು ಚೆನ್ನಾಗಿ ನೀರು ಬಿಟ್ಕೊಳುತ್ತೆ. 5 ನಿಮಿಷ ಆದಮೇಲೆ ನೋಡಿ ಈ ಥರ ನೀರು ಬಿಟ್ಕೊಳುತ್ತೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ನೀರು ಎಷ್ಟು ಬಂದಿದೆ ಅಂದರೆ ಸುಮಾರು ಒಂದು ಅರ್ಧ ಲೋಟದಷ್ಟು ನೀರು ಬಂದಿದೆ ನನಗೆ. ಇದೇ ಸೌತೆಕಾಯಿ ನೀರಲ್ಲಿ ನಾವು ರವೆ ಕಲಸಿದ್ರೆ ತುಂಬ ಸಾಫ್ಟಾಗುತ್ತೆ. ಇದಕ್ಕೆ ನಾನು ಒಂದು ಕ್ಯಾರೆಟ್ನ ಚೆನ್ನಾಗಿ ಸಣ್ಣಗೆ ತುರ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಸಬ್ಸಿಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟು ಉಪ್ಪು ಇಷ್ಟು ಹಾಕ್ಬಿಟ್ಟು ನೀವು ಬೇಕಿದ್ರೆ ಶುಂಠಿ ಸಹ ಹಾಕ್ಕೊಳ್ಬೋದು, ಎಳ್ಳು, ಬಿಳಿ ಎಳ್ಳು ಹಾಕ್ಕೊಳ್ಬೋದು, ಆಪ್ಷನಲ್, ಓಕೆನಾ. ಇದಕ್ಕೆ ನಾನು ಈರುಳ್ಳಿ ನೋಡಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಬ್ಲೆಂಡರ್ಗೆ ಹಾಕಿ ಫೈನ್ ಚಾಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಷ್ಟು ಸಣ್ಣಕ್ಕೆ ಮಾಡಿಕೊಂಡ್ರೆ ಸಾಕು ನಮಗೆ. ಯೂಶ್ವಲಿ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮಾಡ್ತೀವಲ್ಲ ಅಕ್ಕಿ ರೊಟ್ಟಿ, ಅದು ಇದೇ ಥರ ಬರುತ್ತೆ. ಬಟ್ ಅದಕ್ಕೆ ನೀರು ಹಾಕ್ತೀವಿ. ಇದಕ್ಕೆ ನೀರು ಹಾಕದೆ ಯಾವ ರೀತಿ ಬರೀ ಸೌತೆಕಾಯಿ ರಸ ಮತ್ತು ಈರುಳ್ಳಿ ರಸದಲ್ಲಿ ಕಲಸೋದು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಈರುಳ್ಳಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸೌತೆಕಾಯಿ ನೀರು, ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೊ ಅದನ್ನು ಒಂದು ಸಲ ಮಿಕ್ಸಿಗೆ ಹಾಕ್ಕೊಳ್ಳಿ. ಚಿರೋಟಿ ರವೆನ ಒಂದು ಸಲ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹೇಳ್ದಂಗೆ ಎಳ್ಳು ಮತ್ತು ಜೀರಿಗೆ. ಚಿರೋಟಿ ರವೆ ಆಗಲಿ ಉಪ್ಪಿಟ್ಟು ರವೆ ಆಗಲಿ ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡಬೇಕಾಗುತ್ತೆ. ನಾವು ಅದೇ ಪೌಡ್ರ್ ಮಾಡಿ ಹಾಕ್ಕೊಂಡಾಗ ಚಿರೋಟಿ ರವೆ ಇಮಿಡಿಯೇಟಾಗಿ ಮಾಡ್ಬೋದು, ಅದನ್ನು ನೆನೆಸೋ ಅವಶ್ಯಕತೆ ಇರೋಲ್ಲ. ಸೊ ತುಂಬ ಚೆನ್ನಾಗಾಗುತ್ತೆ, ಸಾಫ್ಟಾಗುತ್ತೆ, ಒಳ್ಳೆ ಹೂವು ಥರ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಪುಡಿ ಉಪ್ಪು ಹಾಕ್ಬಿಟ್ಟು ಇಲ್ಲಿ ಬಿಳಿ ಎಳ್ಳು ಹಾಕ್ಕೊಳ್ಬೋದು ನೀವು. ಸೊ ನಾನು ಹಾಕಿಲ್ಲ, ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, 3 ಥರ ಸೊಪ್ಪು ಹಾಕ್ಕೊಂಡು ಮೆಂತ್ಯ ಸೊಪ್ಪಿದ್ದರೂ ಮೆಂತ್ಯ ಸೊಪ್ಪು ಹಾಕ್ಕೊಳ್ಬೋದು, ಓಕೆನಾ. ನಾನು ಒಂದಕ್ಕೊಂದು ಚೆನ್ನಾಗಿ ನಾನು ಕಲಿಸ್ಕೊಳ್ತಿದ್ದೀನಿ. ಹಿಟ್ಟನ್ನ ಸ್ವಲ್ಪ ಹದ್ಮಿ ಹದ್ಮಿ ಕಲಸೋಣ, ಯಾಕೆಂದರೆ ಸೌತೆಕಾಯಲ್ಲಿ ಈರುಳ್ಳಿಲೆಲ್ಲ ನೀರು ಬಿಟ್ಕೊಂಡಿರುತ್ತಲ್ಲ, ಅಷ್ಟೇ ನೀರು ಸಾಕು. ನಾವು 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿರೋದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಚಿರೋಟಿ ರವೆ ಆಗಲಿ ಉಪ್ಪಿಟ್ಟಿನ ರವೆ ಆಗಲಿ ಅದನ್ನು ಮಿಕ್ಸಿಗೆ ಒಂದು ಸಲ ಪೌಡ್ರ್ ಮಾಡಿ ಹಾಕ್ಕೊಂಬಿಡೋಣ. ಮತ್ತು ಸೌತೆಕಾಯಿ ಮತ್ತು ಕ್ಯಾರೆಟ್ನ ಮಿಕ್ಸ್ ಮಾಡಿ, ಈರುಳ್ಳಿನ 3 ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆ ಹಾಕ್ಬಿಟ್ರೆ, ಪಾತ್ರೆಯಲ್ಲಿ ಹಾಗೆ ಮುಚ್ಚಿಟ್ಬಿಟ್ರೆ ಅದು ವಿಪರೀತ ನೀರು ಬಿಟ್ಕೊಳ್ಳುತ್ತೆ. ಆ ನೀರೇ ಸಾಕು ನಮಗೆ. ಅದು ಇಷ್ಟು ಹದಕ್ಕಿದೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೀವು ಇಮಿಡಿಯೇಟಾಗಿ ಮಾಡಬೇಕು ಅಂದರೆ ಪೌಡ್ರ್ ಮಾಡ್ಕೊಳ್ಳಿ, ಇಲ್ಲ ಟೈಮ್ ಇದೆ ಅಂದರೆ ನೆನೆ ಹಾಕ್ಕೊಳ್ಬೋದು. ಇದನ್ನು ನೋಡಿ ಎಷ್ಟು ಹದದಲ್ಲಿದೆ ಅಂತ, ಎಷ್ಟು ಸಾಫ್ಟಾಗಿದೆ ಅಂತ. ನಾವೆಲ್ಲೂ ನೀರು ಹಾಕಿಲ್ಲ, ಆ ಸೌತೆಕಾಯಿ ರಸನೇ ನಮಗೆ ನೀರು ಬಿಟ್ಕೊಂಡಿರೋದು, ಈರುಳ್ಳಿ ರಸನೇ ನೀರು ಬಿಟ್ಕೊಂಡಿರೋದು. ಬನ್ನಿ ಇದನ್ನು ತವಕ್ಕೆ ಡೈರೆಕ್ಟಾಗಿ, ಕೆಲವರು ಪೇಪರ್ ಮೇಲೆ ತಟ್ತಾರೆ, ನಾವು ಡೈರೆಕ್ಟಾಗಿ ತವದ ಮೇಲೆ ತಟ್ಬಿಟ್ಟು ಒಂದೇ ಒಂದು ತೊಟ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಆಪ್ಷನಲ್ಲು, ಇದು ನಾನ್ ಸ್ಟಿಕ್ ತವ ಆಗಿರೋದ್ರಿಂದ ನಮ್ಗೆ ಎಣ್ಣೆ ಹಾಕೋ ಅವಶ್ಯಕತೆಯೂ ಇಲ್ಲ, ಹಾಗೆ ಬಂದ್ಬಿಡುತ್ತೆ ರೊಟ್ಟಿ. ಸೊ ಈ ಥರ ತಟ್ಬಿಟ್ಟು ಇದಕ್ಕೆ ಬೇಕು ಅಂದರೆ ನೀವು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೋದು, ಮತ್ತು ಜೋಳದ ಹಿಟ್ಟು ಬರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಒಂಥರ 3 ವೆರೈಟಿ ಹಿಟ್ಟಾಗಿ ಚೆನ್ನಾಗಿರುತ್ತೆ. ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಿಮಗೆ ಬರೀ ರವೆಲಿ ಮಾಡೋದ್ರಿಂದ. ಸೊ ಇದು 3 ಥರ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ರಾಗಿ ರೊಟ್ಟಿನೂ ಅಷ್ಟೇ ಇದೇ ಥರ ಮಾಡ್ಕೊಳ್ಳೋದು, ಅದು ತುಂಬ ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಚಟ್ನಿ ಜೊತೆ ಮಾಡೋಕ್ಕೆ, ತಿನ್ನೋಕ್ಕೆ, ಅಥವಾ ಕಡಲೆಕಾಯಿ ಚಟ್ನಿ ಜೊತೆ. ಇದು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಆಗಿರ್ಬೋದು. ನಾನು ಯಾವ ಚಟ್ನಿನೂ ಮಾಡಿಲ್ಲ, ಯಾಕಂದರೆ ಇದರಲ್ಲೇ ಮಸಾಲೆ ಇರೋದ್ರಿಂದ ಸ್ವಲ್ಪ ಉಪ್ಪಿನಕಾಯಿ ಅಥವಾ ತುಪ್ಪ, ಬಿಸಿ ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು 5ರಿಂದ 10 ನಿಮಿಷ ತೊಗೊಳುತ್ತೆ. ಮೀಡಿಯಮ್ ಉರಿಲಿ ಬೇಯಿಸಿದ್ರೆ ನಮ್ಮ ರವೆ ರೋಟಿ, ಇನ್ಸ್ಟೆಂಟ್ ರವೆ ರೋಟಿ ರೆಡಿ ಆಗುತ್ತೆ. ಯೂಶ್ವಲಿ ರವೆ ರೋಟಿ ಮಾಡಬೇಕೆಲ್ಲ ಕಾಯಬೇಕು, ಅದು ನೆನೆ ಹಾಕೋದಿಲ್ಲ. ಅದೇ ಪೌಡ್ರು ಮಾಡ್ಕೊಂಡು ಮಾಡಿದ್ರೆ ಪಟಾಫಟ್ ಅಂತ ನಮಗೆ ಬೇಗ ರೆಡಿ ಆಗುತ್ತೆ. ಸುಮಾರು ನಾನಿಲ್ಲಿ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದು ನಾನ್ ಸ್ಟಿಕ್ ತವಾ ಆಗಿರೋದ್ರಿಂದ ನಿಮಗೆ ಬೇಗ ಎದ್ದು ಬಿಡುತ್ತೆ ರೊಟ್ಟಿ. ಸೊ ನೀವು ಯೂಶ್ವಲಿ ಎಲ್ಲ ಥರ ರೊಟ್ಟಿ ಮಾಡಿರ್ತೀರ. ಸೊ ರವೆ ರೊಟ್ಟಿನ ಮಾಡಿರ್ತೀರ, ಬಟ್ ಇನ್ಸ್ಟೆಂಟ್ ರವೆ ರೊಟ್ಟಿ ಯಾವ ರೀತಿ ಪೌಡ್ರು ಮಾಡೋದು ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ thank you.